Welcome back to AYUSH and Akanksha YouTube channel. ಮಳೆಗಾಲದಲ್ಲಿ ನಾನು ಆಗಾಗ ಹೇಳ್ತಾ ಇದ್ದೆ, ಮಲ್ಲಿಗೆ ಗಿಡಗಳಿಗೆ ಹಿಂಡಿಗಳ ಉಪಯೋಗ ಮಾಡುವುದು ಬೇಡ, ಮಳೆಗಾಲದ ನಂತರವೇ ನೀವು ಗಿಡಗಳಿಗೆ ಹಿಂಡಿಗಳನ್ನು ಹಾಕಬಹುದು ಅಂತ. ಈಗ ಮಳೆಗಾಲ ಮುಗಿದಿದೆ ಅಂತ ಹೇಳ್ಬಹುದು. ಮಳೆ ತುಂಬಾನೇ ಕಡಿಮೆ ಆಗಿದೆ. ಇನ್ನು ಮುಂದೆ ನೀವು ಗಿಡಗಳಿಗೆ ಹಿಂಡಿಯನ್ನ ಹಾಕಬಹುದು. ಹಿಂಡಿ ಚಿಪ್ಸ್ ರೀತಿಯಲ್ಲಿ ಸಿಗ್ತದೆ, ಹಾಗೆಯೇ ಪೌಡರ್ ರೀತಿಯಲ್ಲಿ ಸಿಗ್ತದೆ. ಪೌಡರ್ ರೀತಿಯಲ್ಲಿ ಸಿಕ್ಕಾಗ ನೀವು ಅದನ್ನು ಡೈರೆಕ್ಟಾಗಿ ಗಿಡಗಳ ಬುಡಕ್ಕೆ ಹಾಕಬಹುದು. ಹಾಗೆ ಚಿಪ್ಸ್ ರೀತಿಯಲ್ಲಿ ಸಿಕ್ಕಾಗ ನೀವು ಅದನ್ನು ನೀರಿನಲ್ಲಿ ನೆನೆಸಿಟ್ಟು ನೀವು ಗಿಡಗಳಿಗೆ ಹಾಕಿದರೆ ಒಳ್ಳೆಯದು. ನೆಲಗಡಲೆ ಹಿಂಡಿಯನ್ನು ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿಯಲ್ಲಿ ಹಾಕಬೇಕು ಅನ್ನುವಂತಹ ವಿಡಿಯೋವನ್ನು ನಾನು ಆಲ್ರೆಡಿ ಹಾಕಿದ್ದೇನೆ. ಆ ವಿಡಿಯೋವನ್ನು ನೋಡಿ ನೀವು ಗಿಡಗಳಿಗೆ ಹಾಕಬಹುದು. ನಾನು ಈಗ ರೀಸೆಂಟಾಗಿ ಯಾವ ಗೊಬ್ಬರವನ್ನು ಹಾಕಿದ್ದೇನೆ, ಯಾವ ಸ್ಪ್ರೇಯನ್ನು ಹಾಕಿದ್ದೇನೆ ಅಂತ ನಾನು ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾನು ಈ ಬಾರಿ ನನ್ನ ಗಿಡಗಳಿಗೆ ನೆಲಗಡಲೆ ಹಿಂಡಿಯನ್ನು ಹಾಕಲಿಲ್ಲ, ಅದರ ಬದಲಾಗಿ ಮನೆಯಲ್ಲಿ ತಯಾರಿಸಿದಂತಹ ಒಂದು ಫರ್ಟಿಲೈಸರನ್ನು ಹಾಕಿದ್ದೇನೆ. ಅದು ಯಾವ ಫರ್ಟಿಲೈಸರ್ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ಇದು ಲಿಕ್ವಿಡ್ ರೀತಿಯಲ್ಲಿರುವ ಒಂದು ಫರ್ಟಿಲೈಸರ್ ನಾನು ಒಂದು ಡಬ್ಬದಲ್ಲಿ ಹಾಕಿ ತಂದಿದ್ದೇನೆ. ಹಾಗೆ ಇದರಲ್ಲಿ ಗಿಡಗಳ ಬೆಳವಣಿಗೆಗಾಗಿ ಬೇಕಾದಂತಹ ಎಲ್ಲ ರೀತಿಯ ಪೋಷಕಾಂಶಗಳು ಇದೆ. ಇದನ್ನು ನಾವು ಗಿಡಗಳಿಗೆ ಹಾಕುವುದರಿಂದ ಗಿಡಗಳು ಚೆನ್ನಾಗಿ ಬೆಳೀತದೆ, ಗಿಡಗಳಲ್ಲಿ ತುಂಬಾನೇ ಚಿಗುರುಗಳು ಬರ್ತದೆ. ನಾನು ಆಲ್ರೆಡಿ ಇದನ್ನ ಬೇರೆ ಗಿಡಗಳಿಗೆ ಹಾಕಿ ನೋಡಿದ್ದೇನೆ. ಬೇರೆ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದಿದೆ. ಹಾಗಾಗಿ ನಾನು ಈಗ ನನ್ನ ಮಲ್ಲಿಗೆ ಗಿಡಗಳಿಗೆ ಇದನ್ನು ಹಾಕ್ತಾ ಇದ್ದೇನೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಯಾವುದೇ ಒಂದು ಫರ್ಟಿಲೈಸರ್ ಅನ್ನ ಹಾಕುವಾಗ ಅದರ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಇವತ್ತು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಇವತ್ತು ಈ ಲಿಕ್ವಿಡ್ ಹಾಕಿರುವುದರಿಂದ ನೆಲಗಡಲೆ ಹಿಂಡಿಯನ್ನು ಹಾಕಲಿಲ್ಲ. ಇದರ ಒಂದು ರಿಸಲ್ಟ್ ಯಾವ ರೀತಿ ಇರ್ತದೆ ಅಂತ ನೋಡಿಕೊಂಡು ನಾನು ಮುಂದೆ ನೆಲಗಡಲೆ ಹಿಂಡಿಯನ್ನು ಹಾಕ್ತೇನೆ. ನಾನು ಇದನ್ನ ಗಿಡಗಳಿಗೆ ಹಾಕಿ ನೆಲಗಡಲೆ ಹಿಂಡಿಯನ್ನು ಕೂಡ ಹಾಕಿದ್ರೆ ಇದರ ರಿಸಲ್ಟ್ ಏನು ಅಂತ ನಮಗೆ ಗೊತ್ತಾಗುವುದಿಲ್ಲ. ಹಾಗಾಗಿ ಇದರ ರಿಸಲ್ಟ್ ಅನ್ನು ನೋಡಿಕೊಂಡು ಮುಂದೆ ಒಂದು ವಾರದ ನಂತರ ನೆಲಗಡಲೆ ಹಿಂಡಿಯನ್ನು ಹಾಕ್ತೇನೆ. ಇದು ಮನೆಯಲ್ಲೇ ತಯಾರಿಸಿದಂತಹ ಲಿಕ್ವಿಡ್ ಅಂತ ಹೇಳಿದ್ದೇನೆ. ಹಾಗಾದ್ರೆ ಇದನ್ನು ಯಾವ ರೀತಿಯಲ್ಲಿ ತಯಾರಿಸಿದ್ದು ಅಂತ ನಿಮಗೆ ತೋರಿಸ್ತೇನೆ. ಇದರಲ್ಲಿ ಕಂಪೋಸ್ಟ್ ಗೊಬ್ಬರದ ತಯಾರಿ ಆಗ್ತಾ ಇದೆ. ಹಸಿ ತರಕಾರಿ ವೇಸ್ಟ್ಗಳು ಅಂದರೆ ತರಕಾರಿ ಸಿಪ್ಪೆ ಇರಬಹುದು, ಹಾಳಾದಂತಹ ತರಕಾರಿ ಇರ್ಬೋದು, ಅದನ್ನೆಲ್ಲ ಇದಕ್ಕೆ ಹಾಕಿದ್ದಾರೆ. ಹಾಗೆಯೇ ಒಣ ಎಲೆಗಳನ್ನು ಹಾಕಿದ್ದಾರೆ, ಮಣ್ಣನ್ನು ಹಾಕಿದ್ದಾರೆ. ಅದನ್ನೆಲ್ಲ ಒಂದು ಸಮ ಪ್ರಮಾಣದಲ್ಲಿ ಡೈಲಿ ಇದಕ್ಕೆ ಹಾಕಿ ತುಂಬಿಸ್ತಾ ಇದ್ದು ನಂತರ ಅದರಲ್ಲಿ ಸ್ವಲ್ಪ ದಿನದಲ್ಲಿ ನೀರು ಬೀಳಲು ಪ್ರಾರಂಭವಾಗ್ತದೆ. ಆ ನೀರನ್ನು ಶೇಖರಿಸಿ ನನ್ನ ತಾಯಿ ನನಗೆ ನೀಡಿದ್ದಾರೆ. ಹೀಗೆ ಡ್ರಾಪ್ ಡ್ರಾಪ್ ಆಗಿ ಬಿದ್ದಂತಹ ಈ ನೀರನ್ನು ಬಾಟಲಲ್ಲಿ, ಡಬ್ಬದಲ್ಲೆಲ್ಲ ಶೇಖರಿಸಿಡ್ತಾರೆ. ಆ ಶೇಖರಿಸಿಟ್ಟ ನೀರನ್ನು ನಾನು ತಂದಿದ್ದೇನೆ. ಕಂಪೋಸ್ಟ್ ಗೊಬ್ಬರದ ತಯಾರಿಯನ್ನು ನಾನು ಮಾಡ್ತಾ ಇಲ್ಲ, ನನ್ನ ತಾಯಿ ಮಾಡ್ತಾ ಇದ್ದಾರೆ. ಅವರು ಒಂದು ದೊಡ್ಡದಾದ ಕ್ಯಾನನ್ನು ಕಟ್ ಮಾಡಿ ಅದರಲ್ಲಿ ಈ ರೀತಿಯಾಗಿ ಕಂಪೋಸ್ಟ್ ಗೊಬ್ಬರದ ಒಂದು ತಯಾರಿ ಮಾಡ್ತಾ ಇದ್ದಾರೆ. ಈ ಮುಚ್ಚಳದಿಂದ ಸ್ವಲ್ಪ ಸ್ವಲ್ಪವೇ ನೀರು ಬೀಳ್ತದೆ. ಅದನ್ನು ಅವರು ಶೇಖರಿಸಿಟ್ಟು ಅದನ್ನು ನನಗೆ ಕೊಟ್ಟಿದ್ದಾರೆ. ಇದನ್ನು ನಾನು ಗಿಡಕ್ಕೆ ಹಾಕಿದ ನಂತರ ನನ್ನ ಗಿಡದಲ್ಲಿ ತುಂಬಾ ಚೇಂಜಸ್ ಆಯಿತು ಅಂತ ಹೇಳ್ಬಹುದು. ನಾನು ಒಂದು ವಾರದ ಹಿಂದೆ ನನ್ನ ಗಿಡಗಳಿಗೆ ಹಾಕಿದ್ದೆ. ಈಗ ನನ್ನ ಗಿಡಗಳಲ್ಲಿ ತುಂಬಾ ಚಿಗುರುಗಳು ಬಂದಿದೆ. ಹಾಗೆ ಒಳ್ಳೆಯ ಒಂದು ಹೆಲ್ದಿಯಾದ ಚಿಗುರು ಬಂದಿದೆ ಅಂತ ಹೇಳ್ಬಹುದು.
ಈ ಲಿಕ್ವಿಡನ್ನು ನಾವು ಗಿಡಗಳಿಗೆ ಡೈರೆಕ್ಟಾಗಿ ಹಾಕಬಾರ್ದು, ಅದಕ್ಕೂ ಕೂಡ ಒಂದು ಮೆಥಡ್ ಇದೆ. ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಒಂದು ಬಕೆಟಲ್ಲಿ ಸ್ವಲ್ಪ ನೀರನ್ನು ತಂದು ಇಟ್ಟುಕೊಂಡಿದ್ದೇನೆ. ಇಲ್ಲಿ ಲಿಕ್ವಿಡ್ ಎಷ್ಟು ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ನೀರನ್ನು ತಂದು ಇಟ್ಟುಕೊಂಡು ಅದರಲ್ಲಿ ಲಿಕ್ವಿಡನ್ನು ಹಾಕ್ತಾ ಇದ್ದೇನೆ ನೋಡಿ. ಇದನ್ನು ನಾನು ಈಗ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನನ್ನ ಪ್ರತಿಯೊಂದು ಗಿಡಕ್ಕೂ ಕೂಡ ಸ್ವಲ್ಪ ಸ್ವಲ್ಪವೇ ಹಾಕ್ತೇನೆ. ಈ ಲಿಕ್ವಿಡ್ ತುಂಬಾ ಸ್ಟ್ರಾಂಗ್ ಆಗಿರುವುದರಿಂದ, ಅಂದರೆ ಎಲ್ಲ ತರಕಾರಿಯ ವೇಸ್ಟ್ಗಳು ಇರ್ತದೆ, ಹಾಗೆ ಅದರಲ್ಲಿ ಒಣ ಎಲೆಗಳು ಇರ್ತದೆ. ಇದು ತುಂಬಾ ಪವರ್ಫುಲ್ ಅಂತ ಹೇಳಬಹುದು. ಇದನ್ನು ಸ್ವಲ್ಪ ಹಾಕಿದ್ರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗಾಗಿ ನನ್ನ ಗಿಡಗಳಿಗೆ ನಾನು ಸ್ವಲ್ಪ ಸ್ವಲ್ಪವೇ ಹಾಕ್ತಾ ಇದ್ದೇನೆ. ಮೊದಲಿಗೆ ನೀವು ಗಿಡದ ಬುಡವನ್ನು ಬಿಡಿಸಿಕೊಳ್ಬೇಕು. ನಾನು ಇದನ್ನು ಮಾಡುವಾಗ ನೋಡಿ ಮಳೆ ನಿಂತಿತ್ತು, ನಾನು ಎರಡು ದಿನದಿಂದ ನೀರನ್ನು ಹಾಕಿರಲಿಲ್ಲ. ಹಾಗಾಗಿ ನನ್ನ ಗಿಡದ ಬುಡದ ಮಣ್ಣು ನೋಡಿ ತುಂಬಾ ಡ್ರೈ ಆಗಿತ್ತು, ಹಾಗೆ ಗಟ್ಟಿಯಾಗಿಯೂ ಕೂಡ ಇತ್ತು. ಹಾಗಾಗಿ ನಾನು ಇವಾಗಲೇ ಈ ಲಿಕ್ವಿಡನ್ನು ಹಾಕ್ತೇನೆ ಅಂತ ಅಂದುಕೊಂಡು ನಾನು ಫಸ್ಟಿಗೆ ನಾನು ಲಿಕ್ವಿಡನ್ನು ಹಾಕಿದ್ದೇನೆ. ಯಾಕಂದರೆ ಈಗ ಗಿಡಗಳಿಗೆ ನೀರಿನ ಅವಶ್ಯಕತೆ ತುಂಬ ಇರ್ತದೆ. ನಾವು ಈ ರೀತಿಯಾಗಿ ಡ್ರೈ ಆಗಿರುವ ಮಣ್ಣಿಗೆ ಲಿಕ್ವಿಡನ್ನು ಹಾಕಿದಾಗ ಗಿಡಗಳು ಅದನ್ನು ಕೂಡಲೇ ಎಳೆದುಕೊಳ್ತದೆ, ಗಿಡಗಳು ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬಹುದು, ಬೇಗನೆ ರಿಸಲ್ಟ್ ಗೊತ್ತಾಗ್ತದೆ ಅಂತ ಹೇಳ್ಬಹುದು. ನಾವು ಈ ರೀತಿಯಾದ ಒಂದು ಗಿಡದ ಬುಡದ ಮಣ್ಣನ್ನು ತುಂಬಾನೇ ಒದ್ದೆ ಮಾಡಿಕೊಂಡು, ಅಂದರೆ ಅದಕ್ಕೆ ಸರಿಯಾಗಿ ನೀರನ್ನು ಹಾಕಿ ನಂತರ ಲಿಕ್ವಿಡನ್ನು ಹಾಕಿದರೆ ಪ್ರಯೋಜನ ಆಗುವುದಿಲ್ಲ. ನಾವು ಇಷ್ಟು ಡ್ರೈ ಆಗಿರುವ ಗಿಡದ ಬುಡಕ್ಕೆ ಈ ಲಿಕ್ವಿಡನ್ನು ಹಾಕಬೇಕು. ಹಾಗೆ ಆ ದಿನ ಗಿಡಕ್ಕೆ ನೀರನ್ನು ಹಾಕಬಾರ್ದು, ಮುಂದಿನ ದಿನ ಅದಕ್ಕೆ ನೀರನ್ನು ಹಾಕಬೇಕಾಗ್ತದೆ. ಒಂದು ವೇಳೆ ನೀವು ಬೆಳಗ್ಗೆ ಈ ಲಿಕ್ವಿಡನ್ನು ಗಿಡಗಳಿಗೆ ಹಾಕಿದ್ದಲ್ಲಿ ಸಂಜೆಯ ನಂತರ ನೀವು ಗಿಡಗಳಿಗೆ ನೀರನ್ನು ಹಾಕಬಹುದು. ಆದರೆ ಗಿಡಗಳು ಸ್ವಲ್ಪ ಒಣಗಿದ ರೀತಿಯಲ್ಲಿ ಕಂಡಾಗ ಮಾತ್ರ ನೀರನ್ನು ಹಾಕಿ, ಇಲ್ಲದಿದ್ದಲ್ಲಿ ಮಾರನೆಯ ದಿನ ನೀವು ಗಿಡಗಳಿಗೆ ನೀರನ್ನು ಹಾಕಬೇಕು. ನಾನು ಇಲ್ಲಿ ತಯಾರಿಸಿದಂತಹ ಇಷ್ಟೇ ಪ್ರಮಾಣದ ಲಿಕ್ವಿಡನ್ನು ನನ್ನ ನಲವತ್ತಾರು ಗಿಡಗಳಿಗೂ ಕೂಡ ಹಾಕ್ತೇನೆ. ಒಂದು ಗಿಡಕ್ಕೆ ನಾನು ಇಷ್ಟು ಪ್ರಮಾಣದಲ್ಲಿ ಹಾಕಿದ್ದೇನೆ. ಹಾಗೆ ಇದನ್ನು ಹಾಕಿ ಒಂದು ವಾರದೊಳಗೆ ನಿಮಗೆ ರಿಸಲ್ಟ್ ಖಂಡಿತವಾಗಿಯೂ ತಿಳಿತದೆ. ನನಗೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ ಅಂತ ಹೇಳಬಹುದು. ಹಾಗೆ ಒಂದು ವಾರದ ನಂತರ ಮತ್ತೊಮ್ಮೆ ಇದೇ ಲಿಕ್ವಿಡನ್ನು ನೀವು ಗಿಡಗಳಿಗೆ ಹಾಕುತ್ತಾ ಬನ್ನಿ. ಆಗ ಗಿಡಗಳು ಕಂಟಿನ್ಯೂಸ್ ಆಗಿ ಒಳ್ಳೆಯ ಒಂದು ರಿಸಲ್ಟನ್ನು ನೀಡ್ತಾ ಇರ್ತದೆ, ಹೂವನ್ನು ನೀಡ್ತಾ ಇರ್ತದೆ ಅಂತ ಹೇಳ್ಬಹುದು. ಯಾಕಂದರೆ ಈ ಲಿಕ್ವಿಡನ್ನು ಹಾಕಿ ಎರಡು ಮೂರು ದಿನದಲ್ಲೇ ನಿಮ್ಮ ಗಿಡಗಳಲ್ಲಿ ಚಿಗುರುಗಳು ಬರಲು ಪ್ರಾರಂಭವಾಗ್ತದೆ. ಹಾಗೆ ನೀವು ವಾರಕ್ಕೊಮ್ಮೆ ಹಾಕುವುದರಿಂದ ಗಿಡದ ತುಂಬ ಚಿಗುರುಗಳು ಬರ್ತದೆ. ಆದರೆ ಇದನ್ನು ನಾನು ಆವಾಗ ಹೇಳಿದಂತೆ ಸರಿಯಾಗಿ ನೀರನ್ನು ಮಿಕ್ಸ್ ಮಾಡಿಕೊಂಡೇ ಹಾಕಬೇಕು, ಡೈರೆಕ್ಟಾಗಿ ಆ ಲಿಕ್ವಿಡನ್ನು ಹಾಕಬಾರ್ದು. ಹಾಗೆ ಇನ್ನೊಂದು ವಿಷಯ ಏನಂದರೆ, ಇದಕ್ಕೆ ಸ್ವಲ್ಪನೇ ಸ್ಮೆಲ್ ಬರ್ತಾ ಇರ್ತದೆ. ಯಾಕಂದರೆ ತರಕಾರಿ ಎಲ್ಲ ಕೊಳೆತಾಗ ಸ್ವಲ್ಪ ಸ್ಮೆಲ್ ಬಂದೇ ಬರ್ತದೆ. ಅದರ ಒಂದು ನೀರು ಆಗಿರುವುದರಿಂದ ಇದಕ್ಕೂ ಕೂಡ ಸ್ವಲ್ಪ ಸ್ಮೆಲ್ ಬಂದೇ ಬರ್ತದೆ. ಆದರೆ ಇದು ಗಿಡಗಳ ಬೆಳವಣಿಗೆಗೆ ತುಂಬಾ ಸಹಕಾರ ನೀಡ್ತದೆ ಅಂತಲೇ ಹೇಳಬಹುದು.
ಹಾಗೆಯೇ ನಾನು ಎರಡು ಮೂರು ದಿನದ ಹಿಂದೆ ಪೆಗಾಸಸನ್ನು ನನ್ನ ಗಿಡಗಳಿಗೆ Spray ಮಾಡಿದ್ದೇನೆ. ಇದರ ವಿಷಯ ಎಲ್ಲರಿಗೂ ತಿಳಿದೇ ಇರ್ತದೆ. ನೋಡಿ, ಈ ರೀತಿಯಾದ ಒಂದು ಪೆಗಾಸಸನ್ನು ನಾನು ಯಾಕೆ ಹಾಕ್ತಾ ಇದ್ದೇನೆ ಅಂದರೆ, ನನ್ನ ಗಿಡದಲ್ಲಿ ಸ್ವಲ್ಪ ವೈಟ್ ಫ್ಲೈಸ್ಗಳು ಕಾಣ್ತಾ ಇದೆ, ಹಾಗಾಗಿ ನಾನು ಪೆಗಾಸಸನ್ನು ಹಾಕ್ತಾ ಇದ್ದೇನೆ. ಹಾಗೆ ಪಾಸ್ಮೈಟನ್ನು ಕೂಡ ಹಾಕ್ತಾ ಇದ್ದೇನೆ, ಇದು ಹುಳಕ್ಕಾಗಿ ಹಾಕ್ತಾ ಇದ್ದೇನೆ. ಹಾಗೆ ಟಿಕ್ ಟಾಕನ್ನು ಗಿಡಗಳ ಬೆಳವಣಿಗೆಗಾಗಿ ಹಾಕ್ತಾ ಇದ್ದೇನೆ. ನನಗೆ ಒಂದು ಕಮೆಂಟ್ ಬಂದಿತ್ತು, ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೇನೆ. ನೀವು ಈಗ ಗಿಡಗಳಿಗೆ ಯಾವೆಲ್ಲ ಮೆಡಿಸಿನನ್ನು ಹಾಕ್ತೀರಾ ಅಂತ ಕೇಳಿದರು, ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನನ್ನ ಗಿಡದಲ್ಲಿ ಸ್ವಲ್ಪ ವೈಟ್ ಫ್ಲೈಸ್ಗಳ ಸಮಸ್ಯೆ ಕಂಡು ಬರ್ತಾ ಇದೆ. ನನಗೆ ಸ್ವಲ್ಪ ಡೌಟ್ ಇತ್ತು, ಮಳೆಗಾಲದ ನಂತರ ಸ್ವಲ್ಪ ವೈಟ್ ಫ್ಲೈಸ್ಗಳು ಬರಬಹುದು ಅಂತ. ಯಾಕಂದರೆ ನಾನು ನನ್ನ ಗಿಡಗಳ ಬುಡಕ್ಕೆ ಈ ಪ್ಲಾಸ್ಟಿಕ್ಕನ್ನು ಹಾಕಿದ್ದೆ, ಅದರಲ್ಲಿ ಎಷ್ಟೇ ಅಂದರೂ ಕೂಡ ನೀರಿನ ಅಂಶ ಇರ್ತದೆ, ಹಾಗೆ ಎಲೆಗಳೆಲ್ಲ ಅಲ್ಲೇ ಬಿದ್ದಿರ್ತದೆ. ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಸ್ವಲ್ಪ ಆದರೂ ಅಲ್ಲೇ ಇರ್ತದೆ. ಹಾಗೆ ನನ್ನ ಗಿಡಗಳ ಸುತ್ತ ತುಂಬಾ ಕಳೆ ಗಿಡಗಳು ಬೆಳೆದಿತ್ತು, ಹಾಗೆ ತುಂಬ ಹುಲ್ಲುಗಳೆಲ್ಲ ಬೆಳೆದಿತ್ತು, ಅದರಿಂದಲೂ ಕೂಡ ವೈಟ್ ಫ್ಲೈಸ್ಗಳು ಬರ್ತಾ ಇತ್ತು. ಈ ಎಲ್ಲ ಸಮಸ್ಯೆ ಇರುವಾಗ ನಾನು ಮೊದಲೇ ಈ ಪೆಗಾಸಸನ್ನು ತಂದು ಇಟ್ಟಿದ್ದೆ. ಹಾಗಾಗಿ ಈಗ ನಾನು ಅದನ್ನು Spray ಮಾಡ್ತಾ ಇದ್ದೇನೆ. ಅದನ್ನು Spray ಮಾಡುವುದರ ಜೊತೆಗೆ ಗಿಡಗಳ ಒಂದು ಗ್ರೋತಿಗಾಗಿ ಟಿಕ್ ಟಾಕನ್ನು ಕೂಡ ಹಾಕಿದ್ದೇನೆ. ಹಾಗೆ ಹುಳಗಳಿಗಾಗಿ ಪಾಸ್ಮೈಟನ್ನು ಕೂಡ ಹಾಕಿ ನಾನು Spray ಮಾಡ್ತಾ ಇದ್ದೇನೆ. ನಿಮ್ಮ ಗಿಡದಲ್ಲೂ ಕೂಡ ವೈಟ್ ಫ್ಲೈಸ್ನ ತೊಂದರೆ ಇದ್ದಲ್ಲಿ ನೀವು ಕೂಡಲೇ ಏನಾದರೂ ಒಂದು ಮೆಡಿಸಿನನ್ನು ಹಾಕಿ. ನಾನು ಇಲ್ಲಿ ಪೆಗಾಸಸನ್ನು ತಂದು Spray ಮಾಡ್ತೇನೆ. ಅದನ್ನು ನೀವು ಡಿಲೇ ಮಾಡಬಾರ್ದು, ಮುಂದೆ ಮಾಡಿದರೆ ಆಯಿತು ಅಂತ ಅಂದ್ಕೊಳ್ಬಾರ್ದು. ಈ ವೈಟ್ ಫ್ಲೈಸಿಂದ ತುಂಬಾ ತೊಂದರೆಗಳು ಬರ್ತದೆ. ಅಂದರೆ ಗಿಡಗಳ ಎಲೆಗಳ ಬಣ್ಣ ಚೇಂಜ್ ಆಗ್ತದೆ, ತುಂಬಾ ಡಾರ್ಕ್ ಆಗಿರುವ ಗ್ರೀನ್ ಬಂದು ಹಿಂಬದಿಯಿಂದ ಒಂದು ಕಪ್ಪು ಬಣ್ಣದ ಒಂದು ಹೊದಿಕೆ ಬರ್ತದೆ ಎಲೆಗಳಿಗೆ. ಈ ರೀತಿಯಾದ ಒಂದು ಸಮಸ್ಯೆ ಬಂದಾಗ ಗಿಡಗಳಲ್ಲಿ ಆಗುವಂತಹ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ, ಹಾಗೆಯೇ ಗಿಡಗಳ ಬೆಳವಣಿಗೆಯಲ್ಲೂ ಕೂಡ ತೊಂದರೆ ಆಗ್ತದೆ. ಹಾಗೆಯೇ ನಾವು ಸ್ಟಾರ್ಟಿಂಗಲ್ಲೇ ಈ ವೈಟ್ ಫ್ಲೈಸನ್ನು ಕಂಟ್ರೋಲ್ ಮಾಡದೇ ಇದ್ದಲ್ಲಿ ಮುಂದೆ ಗಿಡದ ತುಂಬ ವೈಟ್ ಫ್ಲೈಸ್ಗಳು ಬರ್ತದೆ. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಈ ವೈಟ್ ಫ್ಲೈಸ್ಗಳು ಸ್ಪ್ರೆಡ್ ಆಗ್ತದೆ. ಹಾಗೆ ನಂತರ ನಮಗೆ ಆ ಗಿಡದ ಹತ್ತಿರ ಹೋಗಲು ಕೂಡ ಸಾಧ್ಯ ಆಗುವುದಿಲ್ಲ, ಅಷ್ಟೊಂದು ವೈಟ್ ಫ್ಲೈಸ್ಗಳು ಬರ್ತದೆ. ನಂತರ ನಮ್ಮ ಗಿಡಗಳನ್ನು ನಾವು ಸ್ವಲ್ಪ ದೂರ ಮಾಡ್ತೇವೆ. ಅಂದರೆ ವೈಟ್ ಫ್ಲೈಸ್ಗಳ ಒಂದು ತೊಂದರೆ ಇದ್ದಾಗ ಗಿಡದ ಹತ್ತಿರ ಹೋಗುವ ಒಂದು ಆಸೆಯೇ ಇರುವುದಿಲ್ಲ. ಗಿಡದ ಹತ್ತಿರ ಹೋದಾಗ ವೈಟ್ ಫ್ಲೈಸ್ಗಳು ನಮ್ಮ ಕಣ್ಣು ಎದುರಿಗೆ ಬರ್ತದೆ, ಮೂಗಿನ ಒಳಗೆ ಹೋಗ್ತದೆ. ಈ ರೀತಿಯಾದ ಸಮಸ್ಯೆ ಇರುವಾಗ ಯಾರಿಗೂ ಕೂಡ ಗಿಡದ ಹತ್ತಿರ ಹೋಗುವುದು ಬೇಡ ಅಂತ ಅನಿಸ್ತದೆ. ಇದರಿಂದ ನಮಗೆ ಮಲ್ಲಿಗೆ ಕೃಷಿಯಲ್ಲಿರುವ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ನಿಮ್ಮ ಗಿಡದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ವೈಟ್ ಫ್ಲೈಸ್ ಬಂದಾಗಲೇ ನೀವು ಅದನ್ನು ಕಂಟ್ರೋಲ್ ಮಾಡಲೇಬೇಕಾಗ್ತದೆ, ಇಲ್ಲದಿದ್ದಲ್ಲಿ ಮುಂದೆ ತುಂಬಾನೇ ಕಷ್ಟ ಆಗ್ತದೆ ಅಂತಲೇ ಹೇಳಬಹುದು. ಹೀಗೆ ನಾನು ನನ್ನ ಗಿಡಕ್ಕೆ ಕೆಲವೊಂದು ಮೆಡಿಸಿನನ್ನು ಹಾಕಿದ್ದೇನೆ, ಹಾಗೆ ಫರ್ಟಿಲೈಸರನ್ನು ಹಾಕಿದ್ದೇನೆ. ಏನೆಲ್ಲ ಫರ್ಟಿಲೈಸರ್ ಹಾಕಿದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ.
ನಾಲ್ಕರಿಂದ ಐದು ದಿನದ ಹಿಂದೆ ನನ್ನ ಗಿಡಗಳಿಗೆ ಕಂಪೋಸ್ಟ್ ಗೊಬ್ಬರದ ಲಿಕ್ವಿಡನ್ನು ಹಾಕಿದ್ದೇನೆ. ಗಿಡಗಳಿಗೆ ಪೆಗಾಸಸ್, ಪಾಸ್ಮೈಟ್ ಹಾಗೂ ಟಿಕ್ ಟಾಕನ್ನು ಹಾಕಿದ್ದೇನೆ. ಈ ರೀತಿಯಾಗಿ ನನ್ನ ಗಿಡಗಳಿಗೆ ನಾನು ಫರ್ಟಿಲೈಸರ್ ಮತ್ತು ಮೆಡಿಸಿನನ್ನು ಹಾಕಿದ್ದೇನೆ. ಇನ್ನು ಮುಂದಿನ ಎರಡು ಮೂರು ದಿನದಲ್ಲಿ ನನ್ನ ಗಿಡಗಳಿಗೆ ನೆಲಗಡಲೆ ಹಿಂಡಿಯ ಒಂದು ನೀರನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ನೆಲಗಡಲೆ ಹಿಂಡಿಯ ಜೊತೆಗೆ ಬೇವಿನ ಹಿಂಡಿಯನ್ನು ಕೂಡ ನೆನೆಸಿಟ್ಟು ನನ್ನ ಗಿಡಗಳಿಗೆ ಹಾಕ್ತೇನೆ. ಮಳೆಗಾಲದ ನಂತರ ನಾನು ಒಮ್ಮೆ ಬೇವಿನ ಹಿಂಡಿಯನ್ನು ಕೂಡ ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಮಳೆಗಾಲದ ನಂತರ ಬೇವಿನ ಹಿಂಡಿಯನ್ನು ಕೂಡ ನನ್ನ ಗಿಡಗಳಿಗೆ ಹಾಕ್ತೇನೆ. ಇದು ಮೇ ಅಥವಾ ಜೂನ್ ತಿಂಗಳಲ್ಲಿ ತೆಗೆದಂತಹ ವಿಡಿಯೋ ಆಗಿರಬಹುದು. ಆಗ ನೋಡಿ ನನ್ನ ಗಿಡಗಳು ಯಾವ ರೀತಿಯಲ್ಲಿ ಇತ್ತು ಅಂತ. ಆ ಗಿಡಕ್ಕೂ ಈ ಗಿಡಕ್ಕೂ ಈಗ ತುಂಬಾನೇ ವ್ಯತ್ಯಾಸವನ್ನು ನಾವು ನೋಡಬಹುದು. ಪುನಃ ಈ ರೀತಿಯಾಗಲು ತುಂಬ ಏನು ಸಮಯ ಬೇಕಾಗಿಲ್ಲ. ಈಗ ಬಿಸಿಲು ಬಂದಿದೆ, ಹಾಗಾಗಿ ಇನ್ನು ಎರಡು ಮೂರು ತಿಂಗಳಲ್ಲಿ ನಮ್ಮ ಗಿಡಗಳು ಮೊದಲಿನಂತೆ ಆಗ್ತದೆ. ಆದರೆ ಅದಕ್ಕೆ ಸರಿಯಾದ ಆರೈಕೆಯನ್ನ ಮಾಡಲೇಬೇಕಾಗ್ತದೆ. ಇಂದಿನ ವಿಡಿಯೋದಲ್ಲಿ ನನ್ನ ಗಿಡಗಳಿಗೆ ನಾನು ಯಾವೆಲ್ಲ ಫರ್ಟಿಲೈಸರನ್ನು ಹಾಕಿದ್ದೇನೆ, ಹಾಗೆ ಹೊಸದಾಗಿ ನಾನು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕಿದ್ದೇನೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.